ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಹನ್ನೆರಡನೇ ಶತಮಾನ ಎಂದ ತಕ್ಷಣವೇ ಹಲವಾರು ವಚನಕಾರರು ನಮ್ಮ ಎದುರಿಗೆ ಬಂದು ನಿಲ್ಲುತ್ತಾರೆ. ಕಾರಣ ಅವರು ಕಾಯಕದ ಜೊತೆಗೆ ಹಲವಾರು ವಚನಗಳನ್ನು ರಚನೆ ಮಾಡಿ ಸಮಾಜದ ಅಂಕುಡೊಕ್ಕುಗಳನ್ನು ತಿದ್ದುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದರು. ಜಗಜ್ಯೋತಿ ಬಸವೇಶ್ವರ ಅಲ್ಲಮಪ್ರಭು ಅವರ ಮಾರ್ಗದರ್ಶನದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ, ಚೆನ್ನಬಸವಣ್ಣ, ಅಕ್ಕಮಹಾದೇವಿ, ಮಡಿವಾಳ ಮಾಚಿದೇವ, ಅಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯ, ಸಮಗಾರ ಹರಳಯ್ಯ, ಡೋಹರ ಕಕ್ಕಯ್ಯ, ಆಯ್ದಕ್ಕಿ ಲಕ್ಕಮ್ಮ ಹೀಗೆ ಹಲವಾರು ಶರಣರು ತಮ್ಮ ಕಾಯಕ ಮಾಡುತ್ತಾ ವಚನಗಳನ್ನ ರಚನೆ ಮಾಡಿ ಸಮಾಜದ ಅಂಕು ಡೊಂಕುಗಳನ್ನ ತಿದ್ದುವ ಕಾರ್ಯವನ್ನ ಮಾಡಿದರು. ಇಂದು ನಮ್ಮ ಈ ಮೂರನೇ ವಾರ್ಡಿನ ಬಡಾವಣೆಯಲ್ಲಿ ನಾದಲೋಕ ಕಲಾ ಬಳಗ ಮಹಾನಗರ ಪಾಲಿಕೆಯ ಸದಸ್ಯರಾದ ನಾಗರಾಜ್ ಅವರ ಸಹಕಾರದೊಂದಿಗೆ ರಾಘವೇಂದ್ರ ಆಶಾಪರವರ ನೇತೃತ್ವದಲ್ಲಿ ವಿಶ್ವಗುರು ಬಸವೇಶ್ವರ ಜಯಂತಿ ಅಂಗವಾಗಿ ವಚನ ಉತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು ಬಹಳ ಸಂತೋಷ. ಈ ಸಂಸ್ಥೆಯ ಮುಖ್ಯಸ್ಥರಾದ ರಾಘವೇಂದ್ರ ಆಶಾಪುರವರು ನೂರಾರು ವಿದ್ಯಾರ್ಥಿಗಳಿಗೆ ಸಂಗೀತ ವಚನಗಳನ್ನ ಕಲಿಸಿ ಅವರಿಗೆ ಸಂಸ್ಕಾರವನ್ನ ಮೂಡಿಸುವಂತಹ ಕಾರ್ಯದಲ್ಲಿ ಸದಾ ಕಾರ್ಯವನ್ನ ನಿರ್ವಹಿಸುತ್ತಿರುವುದು ಮೆಚ್ಚುವಂತದ್ದು. ಪ್ರಾರ್ಥನೆಯ ಸಮಯದಲ್ಲಿ ಮಕ್ಕಳು ಉತ್ತಮವಾದ ವಚನ ಹಾಡುವುದರ ಮೂಲಕ ಸಭಿಕರ ಮನಸ್ಸನ್ನ ಸೂರೆಗೊಂಡರು. ಪ್ರತಿಯೊಬ್ಬರು ವಚನಗಳನ್ನ ಕಲಿಯುವುದರ ಮೂಲಕ ಸಂಸ್ಕಾರವನ್ನ ಕಲಿಯಿರಿ ಎಂದು ರಾಯಚೂರು ನಗರದ ಮೂರನೇ ವಾರ್ಡಿನ ಗಣೇಶ ಕಟ್ಟಿಯ ಆವರಣದಲ್ಲಿ ನಡೆದ ನಾದಲೋಕ ಬಳಗ ಇವರ ಆಯೋಜನೆ ಮಾಡಿದಂತ ವಚನ ಉತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ತಬಲ ವಾದ್ಯವನ್ನ ನುಡಿಸುವುದರ ಮೂಲಕ ಉದ್ಘಾಟಿಸಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ರಾಯಚೂರು ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮಲ್ಲೇಶ್ ನಾಯ್ಕ್ ಮಾತನಾಡುತ್ತಾ, ಸಂಗೀತದಲ್ಲಿ ತನ್ನದೇ ಆದ ಶಕ್ತಿ ಇದೆ. ಸಂಗೀತದ ಮೂಲಕ ಜ್ಯೋತಿಯನ್ನ ಬೆಳಗಿದ ಉದಾಹರಣೆ ನಮ್ಮ ಮುಂದೆ ಇದೆ. ಸಂಗೀತ ಆಲಿಸುವುದರಿಂದ ಆನಂದ, ಸಂತೋಷ, ಉಲ್ಲಾಸ ಜನರಲ್ಲಿ ಮೂಡುತ್ತಿದೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಿರಿಯರಾದ ವೀರಭದ್ರಪ್ಪ ಮಾತನಾಡುತ್ತಾ, ನನಗೆ ಚಿತ್ರಕಲೆಯಲ್ಲಿ ಬಹಳ ಆಸಕ್ತಿ, ಆದರೆ ನನ್ನ ಮಕ್ಕಳು ಸಂಗೀತ ಕ್ಷೇತ್ರದಲ್ಲಿ ಆಸಕ್ತಿಯನ್ನ ಮೂಡಿಸಿಕೊಂಡಿದ್ದಾರೆ. ಅವರ ಆಸಕ್ತಿಗೆ ನಾವು ಪ್ರೋತ್ಸಾಹ ನೀಡುವಂತ ಕೆಲಸವನ್ನ ಮಾಡುತ್ತಿದ್ದೇನೆ. ಇವತ್ತು ರಾಘವೇಂದ್ರ ಆಶಾಪುರ್ ನಿರಂತರವಾಗಿ ಮಕ್ಕಳಿಗೆ ಉತ್ತಮ ಕಾರ್ಯಕ್ರಮಗಳನ್ನು ಈ ಬಡಾವಣೆಯಲ್ಲಿ ಮಾಡಿದ್ದು ಒಳ್ಳೆಯದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ವಿಶ್ವನಾಥ್ ರೆಡ್ಡಿ ಪಾಟೀಲ್ ಆಲ್ಖೋಡ್ ಅವರು ಉಪಸ್ಥಿತರಿದ್ದರು. ನಾದಲೋಕ ಕಲಾ ಬಳಗದ ಮುಖ್ಯಸ್ಥರಾದ ರಾಘವೇಂದ್ರ ಆಶಾಪುರ್ ಅವರು ಕಾರ್ಯಕ್ರಮದ ಕುರಿತು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಅರ್ಥಪೂರ್ಣವಾಗಿ ಮಾತನಾಡಿದರು. ನಂತರ ಗಾನಯೋಗಿ ಸಂಗೀತ ಪಾಠಶಾಲಾ ಮಕ್ಕಳಿಂದ ಅದ್ಭುತವಾದ ವಚನ ಸಂಗೀತ ನಡೆಸಿಕೊಟ್ಟರು.
ಹಾಗೂ ಶ್ರೀಮತಿ ಅನ್ನಪೂರ್ಣಬಾಯಿ, ಅನ್ನಪೂರ್ಣ ಮಂಜರ್ಲಾ, ಮಂಜುಳಾ ಬ್ರಹ್ಮೇಂದ್ರ ಮಂಜರ್ಲಾ, ಕ್ಯಾಶು ಸಾಯಿ ತಿಲಕ್ ದಾದರ್ ಹಾಗೂ ಹಾರ್ಮೋನಿಯಂ ಅನ್ನಪೂರ್ಣ, ತಾಳ ಕಾರ್ತಿಕ್ ವಾದ್ಯವನ್ನ ಮೂಡಿಸಿದರು. ಸುಮಾರು ಎರಡು ಗಂಟೆಗಳ ಕಾಲ ನಿರಂತರವಾಗಿ ವಚನ ಉತ್ಸವ ನಡೆದು ಸಭಿಕರ ಮನಸ್ಸನ್ನು ಕಲಾವಿದರು ಸೂರೆಗೊಂಡಿದ್ದು ಮೆಚ್ಚುವಂತ ವಿಷಯವಾಯಿತು. ಕಾರ್ಯಕ್ರಮದಲ್ಲಿ ಮೂರನೇ ವಾರ್ಡಿನ ಎಲ್ಲಾ ಹಿರಿಯರು, ತಾಯಂದಿರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕರಿಂದ ಮರಣ ಅಪ್ಪಿದವರ ಆತ್ಮಕ್ಕೆ ಶಾಂತಿ ಕೋರಿ ಮೌನಾಚರಣೆ ಮಾಡಲಾಯಿತು.
ಶಿವ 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 ಶಿವನೇ ಹರ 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 ಹರನೇ. ಹೂ ಮುಳ್ಳು ಒಂದೇ ಗಿಡಕ ಹೆಂಗಾರ ಜೋಡಿ ಸಿಕ್ಕಿ ಭೇದ ನಮಗಿಲ್ಲೋ, ನಿನ್ನಾಟ ಸರಿಯಿಲ್ಲೋ, ನೀನು ವಿಷ ಕುಡಿದಿ ನಾವೂನು ಕುಡಿಬೇಕಾ? ಚಾಲಕ ಪಾಲಕ ನಾಮವು ನಿಂಗ್ಯಾತಕ, ನೀನು ನಮಗ್ಯಾಕ?
ಶಿವ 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 ಶಿವ.
ಇದ್ರು. ಆಮೇಲೆ ಮಾಣಿಕ್ರಾವ್ ರಾಯಚೂರ್ಕರ್ ಅಂತೇಳಿ ನಾನು ನೋಡಿದ್ದೇನೆ. ಅವರು ಅಖಿಲ ಭಾರತ ಮಟ್ಟದಲ್ಲಿ ಬಹಳ ಒಂದು ಹೆಸರುವಾಸಿಯಾಗಿದ್ದರು. ಹಾಗೆ ಗುರುಪಾದ ಸ್ವಾಮಿ ಅಂತ ಇದ್ದರು. ಆಮೇಲೆ ಪಂಡಿತ ಬೇರೆ ಬೇರೆ ನಮ್ಮ ಕ್ಲಾರಿನೆಟ್ ವಾದಕರು, ಇವರೆಲ್ಲ ಅನೇಕ ಜನರು ನಮ್ಮ ರಾಯಚೂರಿನಲ್ಲಿ ಒಳ್ಳೆಯ ಸಂಗೀತ ವಿದ್ವಾಂಸರಾಗಿ ಹೋಗಿದ್ದಾರೆ. ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರಿಗೆ ಯಾವುದೇ ಒಂದು ಕಲೆ ಇರಬೇಕು. ನನ್ನ ಇದರಲ್ಲಿ ಚಿತ್ರಕಲೆ ಇರುವ ಆಸಕ್ತಿ ಇತ್ತು, ಚಿತ್ರಕಲೆ ಇದು ಮಾಡಿದೆ. ಆದರೆ ನಮ್ಮ ಮಕ್ಕಳಿಗೆ ಸಂಗೀತದಲ್ಲಿ ಇದು ಮಾಡ್ಕೋಬೇಕಂತ ಹೇಳಿ ಬಹಳ ಆಸೆ ಇತ್ತು. ಸಕ್ಕ ವರ್ಷ ಚಿಕ್ಕ ಮಕ್ಕಳಿದ್ದಾಗ ಗುರುಪಾದ ಅವರಲ್ಲಿ ನಮ್ಮ ಮಗನ ಕಲ್ಸಿ ತಬಲಾ ಕಲಿಸಿದ್ದೆ. ನಮ್ಮ ದೊಡ್ಡ ಮಗಳನ್ನು ಹಾರ್ಮೋನಿಯಂ ಅದು ಕಲಿಸ್ತಾ ಇದ್ದೆ. ಈ ರೀತಿಯಾಗಿ ಸ್ವಲ್ಪ ಪ್ರೋತ್ಸಾಹ ಕೊಟ್ಟಿದ್ದೆ. ಈ ರೀತಿಯಾಗಿ ಇವತ್ತು ಸಂಗೀತಕ್ಕೆ ಸಾಕಷ್ಟು ಇದಿದೆ. ನಮ್ಮ ಭಾರತದಲ್ಲಿ ಅನೇಕ ಜನ ಸಂಗೀತ ವಿದ್ವಾಂಸರಾಗಿದ್ದಾರೆ, ಭಾರತ ರತ್ನ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಭೀಮಸೇನ ಜೋಶಿ, ಭೀಮಸೇನ್ ಜೋಶಿ ಅಂತೇಳಿ, ಆನಂತರ ಬೇರೆ ಜ ಪಂಡಿತ ಜಸರಾಜ್ ಅಂತೇಳಿ, ಈಗ ಅನೇಕ ಜನರು ಕೆಲವರು ಈ ಭಾರತ ರತ್ನ ಪ್ರಶಸ್ತಿ ಸಹಿತ ಲಭಿಸಿದೆ. ಸೊ ಇವತ್ತು ಜಗತ್ತಿನಲ್ಲಿ ಸಂಗೀತಕ್ಕೆ ಒಂದು ವಿಶಿಷ್ಟ ಸ್ಥಾನವನ್ನು ಭಾರತದಲ್ಲಿದೆ. ಈ ರೀತಿಯಾಗಿ ನಾವತ್ತೊಂದು ದಿವಸ ನಮ್ಮ ಭಾರತೀಯ ಸಂಸ್ಕೃತಿಯ ಈ ಸಂಗೀತವನ್ನು ಸಾಕಷ್ಟು ಜನ ನಾವು ಅಷ್ಟು ಪ್ರೋತ್ಸಾಹ ಕೊಡ್ತಾ ಇಲ್ಲ ಅಂತ ಅನಿಸ್ತದೆ. ಈ ಸಿನಿಮಾ ಜಗತ್ತಿನಲ್ಲಿ ವಿದೇಶ ಏನು ಇದಿದೆ, ಆ ಸಂಗೀತಕ್ಕೆ ಹೆಚ್ಚಿಗೆ ಮಾರು ಹೋಗ್ತಾ ಇದ್ದಾರೆ ಅಲ್ಲ. ನಮಗೆ ಈ ಸಂಗೀತದಿಂದ ಸಾಕಷ್ಟು ನಮ್ಮ ಜೀವನಕ್ಕೆ ನೆಮ್ಮದಿ, ಶಾಂತಿ ಎಲ್ಲ ಸಿಗುತ್ತದೆ. ಹೀಗಾಗಿ ಇವತ್ತಿನ ದಿವಸ ನಾವೆಲ್ಲ ಈ ವಚನ, ಅದರಲ್ಲಿ ವಿಶೇಷವಾಗಿ ವಚನ
ನಾವು ದಿನ ಸರಿಯಾಗಿ ಊಟ ಮಾಡ್ತೀವಿ ಇಲ್ಲೋ, ತಿರುಗಾಡ್ತೀವಿಲ್ಲ, ಮಾನಸಿಕ ನೆಮ್ಮದಿ ಇರ್ಲಾರ್ದಂಗ ಓಡಾಡ್ತಿರ್ತೀವಿ. ಆದ್ರೆ ಅವಾಗವಾಗ ನಮ್ಮ ರಾಘವೇಂದ್ರ ಸರ್ ಅವರ ಕಲಾ ಬಳಗಕ್ಕೆ ಹೋದಾಗ ತುಂಬಾ ಸಂತೋಷವಾಗಿ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಸಂಗೀತವನ್ನು ಆನಂದಿಸಬೇಕು. ಸಂಗೀತದಲ್ಲಿ ಮಕ್ಕಳು ಹಾಡ್ತಿರುವಾಗ ನಾವು ಕಣ್ಣು ಮುಚ್ಚಿದರೆ ನಿಜವಾಗ್ಲೂ ಆಕಾಶದಲ್ಲಿ ತೇಲಾಡಿದ ಹಾಗೆ ಆಗುತ್ತೆ. ಅದಕ್ಕೆ ಸಂಗೀತಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆ. ಎಲ್ಲ ಅಧಿಕಾರಿಗಳಾಗಿರ್ಲಿ, ಎಲ್ಲ ಹೌಸ್ನಲ್ಲಿರ್ತಕ್ಕಂಥ ಕೆಲಸ ಮಾಡುವಂಥವರಾಗ್ಲಿ, ಪ್ರೈವೇಟ್ನಲ್ಲಿ ದುಡಿತಕ್ಕಂಥವ್ರಾಗಿರ್ಲಿ, ಅವಾಗವಾಗ ನಾವು ಪಿಕ್ಚರ್ ನೋಡಕ ಬೇರೆ ಕಡೆ ಎಲ್ಲೇ ಹೋದರೂ ಕೂಡ ಅಷ್ಟೊಂದು ಮನಸ್ಸು ಹಗುರ ಆಗಂಗಿಲ್ಲ. ಆದರೆ ಸಂಗೀತ ಕ್ಲಾಸಿಗೆ ಬಂದಾಗ, ಸಂಗೀತವನ್ನು ಆಲಿಸಿದಾಗ ಮಾತ್ರ ನಮ್ಮ ಮನಸ್ಸು ಹಗುರವಾಗಿ ತೇಲಾಡುತ್ತದೆ. ಅಂಥ ಕಾರ್ಯಕ್ರಮವನ್ನು ವಿಶೇಷವಾಗಿ ನಮ್ಮ ಜ್ಯೋತಿ ಕಾಲನಲ್ಲಿ ಹಿರಿಯರಾದಂಥ ರಾಘವೇಂದ್ರ ಸರ್ ಅವರು ನಡೆಸಿಕೊಡ್ತಾ ಇದ್ದಾರೆ. ಮುದ್ದು ಮಕ್ಕಳು ಎಲ್ಲರಿಗೂ ಕೂಡ ವೇದಿಕೆಯ ಪರವಾಗಿ ನಾವು ಹೃದಯಪೂರ್ವಕವಾಗಿ ಹೃದಯ ಸ್ಪರ್ಶಿಸಿ ತಮ್ಮೆಲ್ಲರನ್ನ ಆಹ್ವಾನಿಸುತ್ತಾ ಎಲ್ಲರೂ ಕೂಡ ಒಳ್ಳೆಯ ಕಾರ್ಯಕ್ರಮವನ್ನು ಕೊಡ.
ಎಲ್ಲರಿಗೂ ನಮಸ್ಕಾರ. ನಾದಲೋಕ ಕಲಾಬಳಗ ರಾಯಚೂರು ಜಗಜ್ಯೋತಿ ಹನ್ನೆರಡನೆಯ ಶತಮಾನದ ಸಮಾನತೆಯ ಹರಿಕಾರ ವಿಶ್ವಗುರು ವಿಶ್ವ ವಿಭೂತಿ ಪುರುಷ ಎಂದೇ ಕರೆಯಲ್ಪಡುವಂಥ ಬಸವೇಶ್ವರ ಜಯಂತಿಯ ಅಂಗವಾಗಿ ಇವತ್ತು ನಮ್ಮ ವಾರ್ಡಿನಲ್ಲಿ ಆಶಾಪುರ್ ಅಂದರೆ ರಾಘವೇಂದ್ರ, ರಾಘವೇಂದ್ರ ಅಂದರೆ ಆಶಾಪುರ್, ಸಂಗೀತ ಅಂದರೆ ಆಶಾಪುರ್, ಆಶಾಪುರ್ ಅಂದರೆ ಸಂಗೀತ ಅಂತ ಸಂಗೀತವನ್ನು ರೂಢಿಸಿಕೊಂಡಿರುವಂಥ ರಾಘವೇಂದ್ರ ಆಶಾಪುರ್ ನೇತೃತ್ವದಲ್ಲಿ ಇವತ್ತ ನಮ್ಮ ಬಡಾವಣೆಯಲ್ಲಿ ಸಂಸ್ಕೃತ ಉತ್ಸವ ಮತ್ತು ವಚನೋತ್ಸವದ ಕಾರ್ಯಕ್ರಮ. ಬಹಳ ಸಂತೋಷಪಟ್ಟೆ ನಾನು. ಯಾವ್ಯಾವ ಕಾರ್ಯಕ್ರಮ ಮಾಡ್ತಾರ ಇವತ್ತ ಈ ಒಂದು ಕಾರ್ಯಕ್ರಮಕ್ಕೆ ಸ್ನೇಹಿತರು, ಬಹುಶಃ ಅವರ ಮಕ್ಕಳು ನೃತ್ಯ ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ಭಾಗವಹಿಸ್ತಾರೆ ಅನ್ನೋ ಅಭಿಪ್ರಾಯ. ಮಲ್ಲೇಶ್ ನಾಯಕ್ ಅವರು ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ತಾಲೂಕು ಘಟಕದ ಅಧ್ಯಕ್ಷರು, ಹಿರಿಯರು, ವಿಶೇಷವಾಗಿ ಕೆ ಎಸ್ ಆರ್ ಟಿ ಸಿಯಲ್ಲಿ ಕಾರ್ಯನಿರ್ವಹಿಸಿ ಚಿತ್ರಕಲೆಯಲ್ಲಿ ಆಸಕ್ತಿಯನ್ನು ಬೆಳೆಸಿದಂಥ ವಿರುದ್ಧಪ್ಪನವರು, ಜೊತೆಗೆ ಹಿರಿಯರು ಪರಿಚಿತರು ವಿಶ್ವನಾಥ ರೆಡ್ಡಿ ಪಾಟೀಲ್ ಅವರು, ಆಲ್ಕೋಡ್ ಅವರು, ಅಂಥವ್ರು ಇವತ್ತ ನಮ್ಮ ಕಾನೂನು ನಡ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನನಗೆಲ್ಲಕ್ಕಿಂತ ಸಂತೋಷ ಅಂದ್ರೆ ನಮ್ಮೆಲ್ಲ ತಾಯಿಂದಿರು ಬಂದಿದ್ದೀರಲ್ಲ, ಟಿವಿ ಬಿಟ್ಟು ನೀವೇನ ಬಂದಿದ್ದೀರಲ್ಲ, ನಿಮಗೆ ಮೊದಲು ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತೇನೆ ನಾನು. ಇಲ್ಲ, ಬರಬೇಕು. ದಿನನಿತ್ಯ ನಮ್ಮ ಮನೆ, ನಮ್ಮ ಕೋಣೆ, ನಮ್ಮ ಟಿವಿ ಅದು ಇದ್ದಿದ್ದೆ. ಬಹುಶಃ ಇವತ್ತ ಆ ಮಕ್ಕಳು ಏನು ಎಷ್ಟು ಮಧುರವಾಗಿ ಆ ವಯಸ್ಸಿನಲ್ಲಿ ನಾನು ಅ ಐ ಮೂಲಕ್ಷರ ಪರಿಕಲ್ಪನೆ ಎಷ್ಟಿತ್ತೋ ನನಗೆ ಗೊತ್ತಿಲ್ಲ, ಆದ್ರೆ ಇವತ್ತ ಸರಿಗಮಪ ಆ ಸಂಗೀತವನ್ನ ಸುಮಧುರವಾಗಿ ಏನು ಹಾಡಾಡಿದ್ರಲ್ಲ, ಆ ಕಲಿಸಿದಂಥ ಗುರುಗಳಿಗೂ ಮತ್ತು ಕಲೀಲಿಕ್ಕೆ ಪ್ರೋತ್ಸಾಹ ನೀಡಿದಂಥ ತಂದೆ ತಾಯಿಗಳಿಗೂ ಮೊದಲು ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಬೇಕು ಇವತ್ತು ಮಕ್ಕಳಿಗೆ ಸಂಸ್ಕಾರ ಬೇಕು, ಸಂಸ್ಕೃತಿ ಬೇಕು. ಹನ್ನೆರಡನೇ ಶತಮಾನದಲ್ಲಿ ಹಲವಾರು ವಚನಕಾರರು, ಅಣ್ಣ ಬಸವಣ್ಣ ಆಗಿರ್ಬೋದು, ಚನ್ನ ಬಸವಣ್ಣ ಆಗಿರ್ಬೋದು, ಅಕ್ಕ ಮಹಾದೇವಿ ಆಗಿರ್ಬೋದು, ಆಯ್ದಕ್ಕಿ ಲಕ್ಕಮ್ಮ ಆಗಿರ್ಬೋದು, ಅಂಬಿಗರ ಚೌಡಯ್ಯ ಆಗಿರ್ಬೋದು, ಶಿವಯೋಗಿ ಸಿದ್ದರಾಮೇಶ್ವರ ಆಗಿರ್ಬೋದು, ಮಡಿವಾಳ ಮಾಚಿದೇವ ಆಗಿರ್ಬೋದು, ಇವರೆಲ್ಲರೂ ವಚನಗಳನ್ನು ರಚನೆ ಮಾಡಿದರು.
ಅವರೆಲ್ಲರೂ ಅಲ್ಲಮನ ನೇತೃತ್ವದಲ್ಲಿ ಬಸವಣ್ಣವರ ಮಾರ್ಗದರ್ಶನದಲ್ಲಿ ವಚನಗಳ ರಚನೆ ಮಾಡಿ ಸಮಾಜವನ್ನು ತಿದ್ದಿ ಮಾಡಿದರು. ಇವತ್ತ ರಾಘವೇಂದ್ರ ಆಶಾಪುರ್ ಅವರು ಆ ಮಕ್ಕಳಿಗೆ, ಬಹುಶಃ ಅವರು ಪ್ರತಿ ರವಿವಾರ ಬಸವ ಕೇಂದ್ರದಲ್ಲಿ ಮಕ್ಕಳಿಗೆ ಸಂಗೀತ ವಿದ್ಯೆಯನ್ನು ಕಲಿಸಿಕೊಡ್ತಾರೆ. ಸಂಗೀತ ವಿದ್ಯೆಯನ್ನು ಕಲಿಸಿಕೊಡೋದ್ರ ಮೂಲಕ ವಚನ ಸಾಹಿತ್ಯದ ವಿದ್ಯೆಯನ್ನು ಕಲಿಸಿಕೊಡುವಂಥ ಮಹತ್ ಕಾರ್ಯಕ್ಕೆ ಇಳಿದಿದ್ದಾರಲ್ಲ ರಾಘವೇಂದ್ರ ಆಶಾಪುರ್ ಅವರಿಗೆ ನಾವು ಧನ್ಯವಾದಗಳನ್ನ ಅರ್ಪಣೆ ಮಾಡಬೇಕಾಗಿದೆ. ನನ್ನ ಮಗ, ನನ್ನ ಮಗಳು ಒಳ್ಳೆಯವರು, ಒಳ್ಳೆಯವರು ಓದ್ತಾರ, ಚೆನ್ನಾಗಿ ಓದ್ತಾರ, ರ್ಯಾಂಕ್ ಬರ್ತಾರ, ಫಸ್ಟ್ ರ್ಯಾಂಕ್ ಬರ್ತಾರ, ನಾನು ಸಂತೋಷ ಪಡ್ತೀನಿ. ಜೊತೆಗೆ ಆ ಸಂಸ್ಕಾರ, ಹಿರಿಯರಿಗೆ ಕೊಡ್ಬೇಕಂತ ಗೌರವ, ಕಿರಿಯರಿಗೆ ಕೊಡ್ಬೇಕಂತ ಗೌರವ, ತಂದೆ ತಾಯಿಗಳಿಗೆ ಕೊಡಬೇಕಾದಂಥ ಗೌರವ ಆ ವಚನ ಸಾಹಿತ್ಯದಲ್ಲಿದೆ. ಯಾರು ವಚನಗಳನ್ನು ಸರಿಯಾಗಿ ಅಧ್ಯಯನ ಮಾಡ್ತಾರೆ, ಆ ಸಮಾಜದ ವಿಚಾರಗಳನ್ನು ತಿಳಿದುಕೊಳ್ಳುವ ಶಕ್ತಿ ಇದೆ. ಯಾಕೆಂದ್ರೆ ವಚನಗಳು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಂತ ಶಕ್ತಿ ಇದೆ. ಬಸವಣ್ಣವರ ಒಂದು ವಚನ, ಅದೇ ಒಂದೇ ವಚನ, ಆ ವಚನದ ಎಷ್ಟೋ ಜನ ಫಿಲಾಸಫಿ ಮಾಡಿದ್ದಾರೆ, ಅಂದ್ರೆ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಅದು ಒಂದೇ ವಚನ ಸಾಕು ನಮಗೆ. ಕಳಬೇಡ ಕೊಲಬೇಡ ಏನೋ ವಚನ ಇದೆಯಲ್ಲ, ಅದು ಒಂದೇ ನಾವು ಜೀವನದ ಅಳವಡಿಸಿಕೊಂಡ್ಬಿಟ್ರೆ ನಮ್ಮ ಜೀವನ ಸಾರ್ಥಕವಾಗ್ತಾ ಇದೆ. ಹೀಗೆ ಹಲವಾರು ಶರಣರು ಶರಣರು ಎಲ್ಲರೂ ವಚನಗಳನ್ನು ರಚನೆ ಮಾಡಿ ಸಮಾಜವನ್ನ ತಿದ್ದುವಲ್ಲಿ ಕೆಲಸ ಮಾಡಿದರೆ ಆ ವಚನಗಳು ಇನ್ನೂ ಜೀವಂತವಾಗಿ ಇವೆ, ಇನ್ನೂ ನಮ್ಮೆಲ್ಲ ಮೆದುಳಿನಲ್ಲಿ ಮನಸ್ಸಿನಲ್ಲಿ ಮೆಲುಕಾಗ್ತೇವಂದ್ರೆ ಇಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಲ್ಲ ರಾಘವೇಂದ್ರ ಆಶಾಪುರ ಅಂತ ಆ ಕಲಾವಿದರು ನಿಜವಾಗಲೂ ಅಭಿನಂದನೆಗೆ ಅರ್ಹರಾಗಿರುತ್ತಾರೆ. ಇವತ್ತ ಸಂಗೀತೋತ್ಸವದ ಕಾರ್ಯಕ್ರಮ, ವಚನೋತ್ಸವದ ಕಾರ್ಯಕ್ರಮವನ್ನು ನಮ್ಮ ಕಾಲೋನಿಯಲ್ಲಿ ಹಮ್ಮಿಕೊಂಡು ಆ ಮಕ್ಕಳ ಪ್ರತಿಭೆಗೆ ಅನಾವರಣಕ್ಕೆ ಕಾರಣೀಕರ್ತದಂಥ ಈ ನಾದಲೋಕ ಕಲಾ ಬಳಗದ ಎಲ್ಲ ಸಿಬ್ಬಂದಿಯವರಿಗೂ ಜೊತೆಗೆ ಸ್ನೇಹಿತರು, ಸಂಗೀತ ವಾದ್ಯರಿಗೂ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.